Hi guys, ಇವತ್ತು ನಾವು spirit game ಆಡೋಕ್ಕೆ ನಾವು ಎಕ್ಸಾಕ್ಟ್ ನಾವು ಟ್ವೆಲ್ ಟೆನ್ ಆಗಿದೆ ಈಗ. ನೀವು ಟೈಮ್ ಅಬ್ಸರ್ವ್ ಮಾಡ್ಬೋದು, ಚೆಕ್ ಮಾಡ್ಕೊಳ್ಳಿ. ಈ ಗೇಮ್ ಹೆಸರು ಬಂದು Charlie Charlie. ಇದು ಒಂದು spirit game. Charlie Charlie, are you here? Charlie Charlie, can we start the game? ಒಂದು ಫೈವ್ ಮಿನಿಟ್ಸಿಂದ ಕೇಳ್ತಾನೆ ಇದ್ದೀನಿ, ಏನೂ ರಿಯಾಕ್ಟ್ ಮಾಡಿಲ್ಲ. ಈಗ ರಿಯಾಕ್ಟ್ ಮಾಡ್ತಿದೆ, ನೋಡೋಣ ಮುಂದಕ್ಕೆ ಏನಾಗುತ್ತೋ ನನಗೂ ಕೂಡ ಗೊತ್ತಿಲ್ಲ. ನಾನು ಫಸ್ಟು ಇದು ಟ್ರೈ ಮಾಡ್ತಾ ಇರೋದು. ನಾನು ಅಲ್ಲಿ ಇಲ್ಲೂ ವೀಡಿಯೋದಲ್ಲಿ ನೋಡಿದ್ದೀನಿ ಮಾತ್ರ, ಲೈವಲ್ಲಿ ಇದೆ ನೋಡ್ತಿರೋದು. ರಿಯಾಕ್ಟ್ ಆಗ್ತಿದೆ, ನೋಡೋಣ ಮುಂದಕ್ಕೆ ಏನಾಗುತ್ತೋ. ಅದು ರಿಯಾಕ್ಟ್ ಆದರೆ ನಾನು ಡೆಫಿನೆಟ್ಲಿ ಕ್ವಶನ್ಸ್ ಕೇಳ್ತೀನಿ, ನೋಡೋಣ guys. Charlie Charlie, are you here? Charlie Charlie, are you here? Charlie Charlie, can we start the game? Charlie Charlie, can we start the game?
Charlie Charlie, are you here? Can we start the game? What what guys, observe ಮಾಡಿ, ನೋ ಅಂತ ಹೇಳ್ತಿದೆ. ಈಗ ಗಾಯ್ಸ್, ಬಾಪ್ರೆ ಗಾಯ್ಸ್, ನಿಜ ಇದು ಕಮ್ಯುನಿಕೇಟ್ ಮಾಡ್ತಿದೆ. ನೋಡಿ ನೋಡಿ, ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ. ಇನ್ನೊಂದ್ಸಲ ಕೇಳ್ತೀನಿ guys. Charlie Charlie, are you here? Charlie Charlie, can we start the game? Charlie Charlie, can we start the game? Yes, ನಿಜ ಗೈಸ್, ನನಗಂತೂ ತುಂಬ ಕ್ಯೂರಿಯಾಸಿಟಿ ಆಗ್ತಿದೆ, ಖುಷಿ ಆಗ್ತಿದೆ ನನಗಂತೂ ಕಮ್ಯುನಿಕೇಟ್ ಮಾಡ್ತಿರೋದಕ್ಕೆ. ಅದು ಬೇರೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅದು. ನಿಜ ಇದೇ ರೀತಿ ಕಮ್ಯುನಿಕೇಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವೀಡಿಯೋ ಕೂಡ ಬೇರೆ ಪ್ಲೇಸಲ್ಲಿ ಮಾಡೋದಕ್ಕೂ ನಾನು ರೆಡಿ. ಬಟ್ ಇದನ್ನೆಲ್ಲ ಒಂದು ರೂಮಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ನಾನು ನೀವು ಗೈಸ್ ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಈ ಕಡೆ ಇಲ್ಲೇ ಈ ಕಡೆ ತೋರಿಸಿ ಬ್ರದರ್, ನನ್ನನ್ನು ತೋರಿಸಿ ನನ್ನನ್ನು. ಇಲ್ಲಿ ಒಂದು ನಾಲ್ಕರಿಂದ ಐದು ಜನನ ಇಲ್ಲೇ ಸುಟ್ಟಾಕಿದ್ದಾರೆ. ನಿಮ್ಗೆ ಅರ್ಥ ಆಗ್ತಿದೆ ಅನಿಸುತ್ತೆ. ಇಲ್ಲಿ ಯಾಕೆ ಈ ಪ್ಲೇಸ್ ನಾನು ಚೂಸ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ಮನೆಯಲ್ಲಿ ನಮ್ಮ ಮನೆಯಲ್ಲಿ ಇದು ವರ್ಕೌಟ್ ಆಗುತ್ತಾ ಇಲ್ವಾ, ಯಾಕೆಂದರೆ ನಾವು ಓಡಾಡ್ತಾ ಇರ್ತೀವಿ, ಆ ಥರದ್ದು ಇರುತ್ತಾ ಇಲ್ವಾ ಅಂತ ಇದ್ದರೆ ನಮ್ಮ ಇಷ್ಟು ದಿನದಲ್ಲಿ ಗೊತ್ತಾಗ್ ಗೊತ್ತಾಗ್ಬಿಡೋದು. ಬಟ್ ನಾನು ಆಚೆ ಏನಕ್ಕೆ ಬಂದಿದ್ದೀನಿ, ಇಲ್ಲಿ ಸತ್ತೋಗಿರೋ ಒಂದು ಅಂಥ ಒಂದು ಪ್ಲೇಸ್ಗಳಲ್ಲಿ ಯಾಕೆ ನಾನು ಚೂಸ್ ಮಾಡ್ಕೊಂಡಿದ್ದೀನಿ ಅಂತಂದರೆ, ಏನೋ ಕಮ್ಯುನಿಕೇಟ್ ಮಾಡ್ಬೋದು ಅಂತ ಬಂದೆ, ಬಟ್ ಕಮ್ಯುನಿಕೇಟ್ ಮಾಡ್ತಿದೆ, ಅದಂತ ನನಗೆ ತುಂಬ ಖುಷಿ ಆಗ್ತಿದೆ. ಬಟ್ ನೋಡೋಣ ಮುಂದೆ ಏನಾಗುತ್ತೋ ನನಗೂ ಗೊತ್ತಿಲ್ಲ. Just wait and see.
Charlie Charlie, ನೀನು ನಿಜವಾಗ್ಲೂ ಇಲ್ಲಿದ್ದರೆ ಬೇರೆ ಥರ ಏನಾದರೂ ಸೌಂಡ್ ಮಾಡ್ತೀಯಾ, ಇಲ್ಲ ಏನಾದರೂ ಕ್ಲೂ ಕೊಡ್ತೀಯಾ? Charlie Charlie, ನೀನಿಲ್ಲಿ ನಿಜವಾಗ್ಲೂ ಇರೋದಾದರೆ ಕ್ಯಾಂಡಲ್ ಉರ್ಸು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಇನ್ನು ಯಾವ ರೀತಿಯಾಗಿ ಮಾತಾಡೋಣ ನಿನ್ನ ಜೊತೆ? Charlie Charlie, ನಮ್ಮಿಂದ ನಿಮಗೆ ತೊಂದರೆ ಆಗ್ತಿದೆಯಾ? Charlie Charlie, ನಿನಗೆ ನಮ್ಮಿಂದ ತೊಂದರೆ ಆಗ್ತಿದೆಯಾ? ನಾನು ಈ ಗೇಮ್ ಇಲ್ಲಿಗೆ ನಿಲ್ಲಿಸ್ಬೋದಾ? Say yes or no Charlie. Okay, ಅದಕ್ಕೇನೋ reply ಮಾಡ್ತಾ ಇಲ್ಲ ಗೈಸ್. ಹೋಗ್ಲಿ, ಕಂಟಿನ್ಯೂ ಮಾಡಬೇಕಾ ಅಂತ ಕೇಳ್ತೀನಿ, ನೋಡೋಣ ಏನು ಹೇಳುತ್ತೋ. Charlie Charlie, shall we continue the game? Charlie Charlie, shall we continue the game? Charlie Charlie, game start ಮಾಡ್ಬೋದಾ? Charlie Charlie, ಗೇಮ್ನ ನಾನು ಕಂಟಿನ್ಯೂ ಮಾಡ್ಬೋದಾ?
ಇದೆ ಅಂತ ಗೊತ್ತಾದ ಮೇಲೆ ಮತ್ತೆ ಮಾತಾಡೋಕ್ಕೇನು? ನೀನು ಎಸ್ ಅಂದರೆ ಮಾತಾಡ್ತೀವಿ, ನೋ ಅಂದರೆ ಕ್ವಿಟ್ ಮಾಡ್ತೀವಿ.
ಕ್ಯಾಂಡಲ್ ಮೇಲೆ ಕೋಪ ತೋರಿಸ್ಬೇಡ,
Charlie Charlie, ನೀನಿದೀಯಾ ಇಲ್ವಾ?
ಕ್ಯಾಂಡಲ್ ಹಾಗೇ ಇರಲಿ, ಕೇಳಿದ್ದಕ್ಕೆ ಮಾತ್ರ ಆನ್ಸರ್ ಮಾಡು. Charlie Charlie, ಏನು ಗಾಯ್ಸ್ ಇದು? ಕಂಟಿನ್ಯೂ ಮಾಡ್ಬೋದಾ ಅಂತಂದರೆ ನೋ ಅನ್ನುತ್ತೆ.
ನನಗಾದರೆ ಆಡೋಕ್ಕಿಷ್ಟ. ನೋಡೋಣ, ಇನ್ನೊಂದು ಸಲ ನೋಡ್ಬಿಡೋಣ ಬ್ರದರ್. ನನಗಂತೂ ಕ್ಯೂರಿಯಾಸಿಟಿ, ಹೋಗಕ್ಕೆ ಮನಸ್ಸೇ ಬರ್ತಿಲ್ಲ. ಇನ್ನೊಂದು ಸಲ ಕೇಳಿಬಿಡ್ತೀನಿ, ಆಗಲಿ. ಅದ್ರ ಭಾವನೆ ಏನಾದರೂ ಚೇಂಜ್ ಮಾಡ್ಕೊಂಡಿರುತ್ತೆ ನೋಡೋಣ ಒಂದೇ ಒಂದು ಸಲ. Charlie Charlie, shall we continue? Shall we? ಹಾಂ, Charlie Charlie, shall we continue the game? Charlie Charlie, are you here? Are you here? Charlie Charlie, are you here? Talk with me.
Last.
Okay, ನಾನು ಇಲ್ಲಿಗೆ ನಿಲ್ಲಿಸ್ಬೋದಾ ಚಾರ್ಲಿ? ನಾನು ಈ ಗೇಮು ಇಲ್ಲಿಗೆ ನಿಲ್ಲಿಸ್ಬೋದಾ? Charlie Charlie, shall we quit the game?